Hi, welcome back to my channel. ಇವತ್ತಿನ ರೆಸಿಪಿ chana masala. Chana masala ಅಂದರೆ ಎಲ್ಲರಿಗಿಷ್ಟ, ಚಿಕ್ಕವರಿಂದ ದೊಡ್ಡವರವರೆಗೂ ಇಷ್ಟ chana masala. ಪೂರಿ ಚಪಾತಿಗೆಲ್ಲ ತುಂಬ ಟೇಸ್ಟಿಯಾಗಿ ಹೋಟೆಲ್ಗಳಲ್ಲಿ ಕೊಡುವಂಥ chana masala ಮಾಡ್ತಾಯಿದ್ದೇನೆ. ನಾನೊಂದು 1/4 kgಯಷ್ಟು ಚನ್ನವನ್ನು ನೈಟ್ ನೆನೆ ಹಾಕಿ ಈಗ ಬೆಳಿಗ್ಗೆ ಕುಕ್ಕರಲ್ಲಿ ಒಂದು 4 ವಿಸಿಲ್ ಬರೆಸ್ಕೊಂಡು ಇಟ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಬೇಯಬೇಕು. ಜಾಸ್ತಿ ಹೊತ್ತು ನೆನೆ ಹಾಕಿದರೆ ಬೇಗ ಬೇಯ್ತದೆ, ಒಂದು 2-3 ವಿಸಿಲು ಸಾಕಾಗ್ತದೆ. ಚೆನ್ನಾಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲ ರೆಡಿ ಮಾಡ್ತಾಯಿದ್ದೇನೆ. ಒಂದು ಪ್ಯಾನ್ ಬಿಸಿ ಆಗಲಿಕ್ಕಿಟ್ಟು ಒಂದು 5 ಬ್ಯಾಡಗಿ ಮೆಣಸನ್ನು ಹಾಕಿಕೊಂಡಿದ್ದೇನೆ. ಇದನ್ನು ಎಣ್ಣೆ ಹಾಕದೆ ಚೆನ್ನಾಗಿ ಹುರಿದುಕೊಳ್ಬೇಕು. 4 ಚಮಚದಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಹಾಕಿಕೊಂಡಿದ್ದೇನೆ. ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸೋಂಪು, ಅರ್ಧ ಚಮಚ ಪೆಪ್ಪರ್, ಒಂದು 2 ಸಣ್ಣ ಸಣ್ಣ ಚಕ್ಕೆ, ಒಂದು ಪಲಾವ್ ಎಲೆ, ಒಂದು ಲವಂಗ, 2 ಲವಂಗ ಹಾಕ್ಕೊಂಡು ಎಣ್ಣೆ ಹಾಕದೆ ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಇದು ಜೀರಿಗೆ ಬೇಗ ಸೀದು ಹೋಗ್ತದೆ, ಯಾಕಂದರೆ ಅದು ಸಣ್ಣದಲ್ವ, ಆದ ಕಾರಣ. ಒಂದು ಏಲಕ್ಕಿ ಕೂಡ ಹಾಕಿಕೊಂಡಿದ್ದೇನೆ. ಇದು ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ನೀರು ಹಾಕದೇ ಪುಡಿ ಮಾಡಿಕೊಳ್ಬೇಕು. ಒಂದು ಸಣ್ಣ ಮಿಕ್ಸ್ ಜಾರಲ್ಲಿ ಹಾಕಿ ಪುಡಿ ಮಾಡಿಕೊಂಡೆ. ತುಂಬ ನೈಸ್ ಆಗಬೇಕಂತಿಲ್ಲ, ಸ್ವಲ್ಪ ತರಿ ತರಿ ಇದ್ದರೂ ಆಗ್ತದೆ. ಈಗ ಒಂದು ಬೌಲಿಗೆ ಒಂದು ದೊಡ್ಡದಾದ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಅದೇ ಬೌಲಿಗೆ ನಾನು ಒಂದು ನಾಟಿ ಟೊಮೆಟೊವನ್ನು ಹಾಕಿ ಪೇಸ್ಟ್ ಮಾಡ್ತಾ ಇದ್ದೇನೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡುವಾಗ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರಾಯಿತು. ಈಗ ಒಂದು ಮಣ್ಣಿನ ಪಾತ್ರೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಬಿಸಿಯಾದ ತಕ್ಷಣ 100 ml ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು ಚಮಚ ಜೀರಿಗೆ ಸಿಡಿದ ನಂತರ, ಜೀರಿಗೆ ಹಾಕಿ ಸಿಡಿದ ನಂತರ ರುಬ್ಬಿಟ್ಟುಕೊಂಡಿರುವಂಥ ಆನಿಯನನ್ನು ಹಾಕ್ಕೊಂಡಿದ್ದೆ. ಆನಿಯನ್ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಆನಿಯನ್ ಫ್ರೈ ಆದಮೇಲೆ ನಾನು ಮನೆಯಲ್ಲೇ ಮಾಡಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿಕೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ನಿಮಿಷ ನಂತರ ಟೊಮೆಟೊ ಪೇಸ್ಟನ್ನು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿಬೇಕು, ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಅರಶಿನ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಈಗ ಮಿಕ್ಸ್ ಇದು ಪುಡಿ ಮಾಡಿಕೊಂಡಿರುವ ಮಸಾಲೆಯನ್ನು ಹಾಕಿ ಒಂದು ಅಂಗಡಿಯಲ್ಲಿ ಸಿಗುವಂಥ chana masala ಪೌಡ್ರು ಒಂದು ಚಮಚ ಹಾಕಿಕೊಂಡಿದ್ದೇನೆ. ನಿಮಗೆ ಬೇಕಾದರೆ ಗರಂ ಮಸಾಲೆ ಕೂಡ ಹಾಕಿಕೊಳ್ಬೋದು.
ಬೇಯಿಸಿದ ಕಡಲೆಕಾಳನ್ನು.
ನಾನು ಹಾಕಲಿಲ್ಲ, ಚಕ್ಕೆ ಎಲ್ಲ ಹಾಕಿ ಪುಡಿ ಮಾಡಿದ ಕಾರಣ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೆ, ಅದರ ರಸವನ್ನು ಕೂಡ ಹಾಕಿಕೊಂಡಿದ್ದೇನೆ. ಉಪ್ಪು ಕಮ್ಮಿ ಇದ್ದರೆ ನೋಡಿಕೊಂಡು ಹಾಕಿದರೆ ಆಯಿತು. ಮತ್ತು ಒಂದು 10 ನಿಮಿಷ ಈಗ ಚೆನ್ನಾಗಿ ಕುದಿಸಿಕೊಂಡು ಗ್ಯಾಸ್ ಆಫ್ ಮಾಡಿ ಒಂದು ಚಮಚ ತುಪ್ಪವನ್ನು ಹಾಕಿದ್ದೇನೆ. ನಾನು ಗ್ಯಾಸ್ ಆಫ್ ಮಾಡಿದ ತಕ್ಷಣ ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡುವಾಗ ಮುಚ್ಚಳ ಇಡುವುದಿಲ್ಲ, ಯಾಕಂದರೆ ಹಬೆ ನೀರು ಬೀಳ್ತದೆ. ಇದು 10ರಿಂದ 15 ನಿಮಿಷ ಹಾಗೆ ಕುದೀತಾ ಇರ್ತದೆ.
ಈಗ ನಿಮಗೆ ನೋಡುವಾಗ ನೀರು ನೀರು ಥರ ಕಾಣ್ಬೋದು ಮಸಾಲ, ಆದರೆ ಒಂದು ಒಂದು ಗಂಟೆ ಬಿಟ್ಟು ನೋಡುವಾಗ ಫುಲ್ ಗಟ್ಟಿಯಾಗಿರ್ತದೆ. ಈಗ ನಾನು ಒಂದು 10:30 ಆಯಿತು, ಒಂದು 11:30ಗೆಲ್ಲ ನೋಡುವಾಗ ಇದು ಒಂದು ಮೀಡಿಯಮ್ ಹದಕ್ಕೆ ಬಂದಿರ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡುವಾಗ ಯಾವಾಗಲೂ ಸ್ವಲ್ಪ ಜಾಸ್ತಿ ಅಂತ ಕಂಡರೂ ಅದು ಒಂದು ಬೆಳಿಗ್ಗೆ ಮಾಡಿದ ಮಧ್ಯಾಹ್ನ ಹೊತ್ತಿಗಾಗುವ ಸ್ವಲ್ಪ ಡ್ರೈ ಡ್ರೈ ಆಗ್ತದೆ. ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ನೀರಿನ ಅಂಶವನ್ನು ಎಳೆದುಕೊಳ್ತದಲ್ಲ, ಆದ ಕಾರಣ ಇದು ಸ್ವಲ್ಪ ಗಟ್ಟಿಯಾಗಿ ಆಗ್ತದೆ. ಈಗ ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಅಂತ. ಬೆಳಿಗ್ಗೆ ಮಾಡಿದ್ದು 10:30ಗೆ ಮಾಡಿದ್ದು 11:45 ಆಗುವಾಗ ಈಗ ನೋಡುವಾಗಲೇ ಇಷ್ಟು ಗಟ್ಟಿಯಾಗಿದೆ. ಮಧ್ಯಾಹ್ನಕ್ಕಾಗುವಾಗ ಇನ್ನೂ ಸ್ವಲ್ಪ ಡ್ರೈ ಆಗ್ತದೆ. ಈ ನಮ್ಮ ಅಲ್ಯೂಮಿನಿಯಮ್ಮು, ಸ್ಟೀಲ್ ಕಡಾಯಿಗಳಲ್ಲೆಲ್ಲ ನಾವು ಎಷ್ಟು ಮಾಡ್ತೇವೆ ಅಷ್ಟೇ ಕ್ವಾಂಟಿಟಿಯಲ್ಲಿ ಇರ್ತದೆ. ಆದರೆ ಈ ಮಣ್ಣಿನ ಪಾತ್ರೆಯಲ್ಲಿ ಹಾಗಿಲ್ಲ, ನಮಗೆ ಸ್ವಲ್ಪ ನೀರು ಥರ ಕಂಡರೂ ಇದು ತಣ್ಣಗಾದ್ಮೇಲೆ ಫುಲ್ ಡ್ರೈ ಆಗ್ತಾ ಬರ್ತದೆ. ನಮಗೆ ಎಷ್ಟು ಮೀಡಿಯಮ್ ಬೇಕೋ ಅದಕ್ಕಿಂತ ಸ್ವಲ್ಪ ನೀರು ಥರ ಸಾರು ಥರ ಇದ್ದದ್ದು ಮತ್ತೆ ಆಗುವಾಗ ಗ್ರೇವಿಗೆ ಕನ್ವರ್ಟ್ ಆಗ್ತದೆ. ಈಗ ನೋಡ್ಬೋದು ಯಾವ ಥರ ಗಟ್ಟಿಯಾಗಿದೆ. ಇದು ನಮಗೆ ಚಪಾತಿ, ಪೂರಿ, ವೈಟ್ ರೈಸ್, ನೀರು ದೋಸೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬರ್ತದೆ ಅಂತ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಮಗೆ ತುಂಬ ಇಷ್ಟ, ನಮ್ಮ ಮಕ್ಕಳಿಗೆ ಇದು ಪೂರಿ ಜೊತೆ ತುಂಬ ಇಷ್ಟ. ಅದಕ್ಕೆ ನಾನು ವಾರಕ್ಕೊಂದ್ಸರಿ ಮಾಡ್ತಾ ಇರ್ತೇನೆ. ಈಗ ನೋಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ. ಇದು ಕೆಲವರು ಚೋಲೆ ಭಟೂರ ಮಾಡುವಾಗ ಅದು ದೊಡ್ಡ ಕಡಲೆ ತಗೊಳ್ತಾರಲ್ಲ, ಇದು ನಾನು ಸಣ್ಣ ಮಸಾಲ ಮಾಡಿದ್ದು. ಅದು ಕೂಡ ಸೇಮು ರೆಸಿಪಿ ಸೇಮ್ ಇರ್ತದೆ, ಆದರೆ ಇದು ಕಡಲೆ ಮಾತ್ರ ಅದು ವೈಟ್ ಕಡಲೆ ಇರ್ತದೆ, ಇದು ಬ್ಲ್ಯಾಕ್ ಕಡಲೆ ಅಂತ ಹೇಳ್ತೇವೆ. ನಾನು ವೈಟ್ ರೈಸ್ ಜೊತೆ ಈಗ ಮಧ್ಯಾಹ್ನ ಊಟಕ್ಕೆ ಹಾಕ್ಕೊಳ್ತಿದ್ದೀನಿ. ಇದು ತುಂಬ ಟೇಸ್ಟ್ ಆಗ್ತದೆ, ಹೋಟೆಲಲ್ಲೆಲ್ಲ ಸಿಗ್ತದೆ ಹಾಗೆ ಆಗ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.